ವರ್ಷದಲ್ಲಿ ಪ್ರಾಬ್ಲಮ್ ಆಗಿದೆ. ಆದರೂ ನಾವು ಮೋಟಿವೇಟ್ ಮಾಡ್ತೀವಿ. ಎಲ್ಲ ಇಪ್ಪತ್ತು ಬ್ಯಾಂಕಿಗೂ ನಾವು ಅಟ್ಯಾಚ್ ಮಾಡಿ, ಅವ್ರಿಗೆ ಎಮ್ ಒ ಇ ಟೈಪ್ ಮಾಡಿ, ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ರಿ ಅಂತ ಹೇಳ್ತಾ ಇದ್ದೀವಿ. ನೀವು ಕೊಡೋದು Government of India guaranteed scheme ಕೊಡ್ರಿ ಅಂತಲೂ ಹೇಳ್ತಾ ಇದ್ದೀವಿ. ಅದಕ್ಕೆ ತಾವು ಕೂಡ ಹೇ- ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಏನು ಸಲಹೆ ಇರ್ತೈತೆ ಅಂದರೆ, ಈ ಸಲ ಲೋನ್, ಎಜುಕೇಷನ್ ಲೋನ್ ಹುಡುಗರಿಗೆ ಕೊಡಬೇಕು. ಯಾಕಂದ್ರೆ ನಾವು ಭಾಳ ಬೆಳೆಯೋ ದೇಶ ಇದೆ. ಇನ್ನು ಎರಡು ಸಾವಿರದ ನಲವತ್ತೇಳಕ್ಕೆ ನಾವು ಡೆವಲಪ್ಡ್ ಕಂಟ್ರಿ ಆಗ್ಬೇಕಂತೀವಿ. ಇನ್ನು ಇನ್ನೊಂದು ಎರಡು ವರ್ಷದಲ್ಲಿ ನಾವು ಮೂರನೇ ಸ್ಥಾನಕ್ಕೆ ಹೋಗ್ತೇವೆ ವರ್ಲ್ಡ್ಗೆ. ವರ್ಲ್ಡ್ನಲ್ಲಿ ಡೆವಲಪ್ಡ್ ಕಂಟ್ರಿ ಆಗಲಿ ಥರ್ಡ್ ಆಗ್ತೇವೆ ನಾವು.
ನಿಜ.
ಸೊ ಇಂಥ ಒಂದು ಗ್ರೋತ್ ಮಾಡ್ಬೇಕಂದ್ರೆ ಯಾರು ಬೇಕು? ಟ್ಯಾಲೆಂಟ್ ಬೇಕು. ಬರೀ ಎ ಐ ಇದ್ರೆ ಅಥವಾ ಮಷೀನಿಂದ ನಾವು ಲರ್ನಿಂಗಿಂದ ಅಥವಾ ಮಷಿನ್ ಕೆಪಾಸಿಟಿಯಿಂದ ನಾವು ದೇಶ ಮುಂದೆ ಮಾಡೋಕೆ ಸಾಧ್ಯ ಇಲ್ಲ. ಅದ್ರ ಜೊತೆ ಸಂಯೋಜನೆ ಟ್ಯಾಲೆಂಟ್ ಬೇಕು. Talent and machine learning both should go hand in hand ಅಂತ. ಅದಕ್ಕೆ ನೀವು ಕೊಡಬೇಕು. ಯಾರೋ ಒಬ್ಬರು ಡಿಫಾಲ್ಟರ್ ಹೆಚ್ಚು ಕೊಟ್ಟು ಆಮೇಲೆ ಪ್ರಾಬ್ಲಮ್ ಮಾಡೋಕ್ಕಿಂತ, ಎಜುಕೇಷನ್ ನೋಬಲ್ ಕಾಸ್, ಅಲ್ಲೇ ಲೋನ್ ಕೊಡಲೇಬೇಕು. ಅದಕ್ಕೆ ತಾವು ಪ್ರೆಷರೈಸ್ ಮಾಡಿ. ಯಾವಾಗಾದ್ರೂ ತಮ್ಮ ಅವಕಾಶ ಬಂದಾಗ ಲೋನ್ ಕೊಟ್ಟರೆ ವಿದ್ಯಾರ್ಥಿಗಳು ಮುಂದೆ ಬರ್ತಾರೆ. ಬ್ಯಾಂಕ್ನವರು ರಿಸ್ಕ್ ತಗೋಬೇಕಲ್ಲ, ಗೌರ್ಮೆಂಟ್ ಆಫ್ ಇಂಡಿಯಾ ಗ್ಯಾರಂಟಿಡ್ ಐತೆ ಅದು. ಸೊ ಅದಕ್ಕೆ ಯಾರು ಡಿಫಾಲ್ಟರ್ ಸ್ಟೂಡೆಂಟ್ಸ್ ಏನು ಇಂಟೆನ್ಷನ್ ಇರಂಗಿಲ್ಲ. ಯಾವ ಬ್ಯಾಂಕ್ ಯಾವ ಸ್ಕೂಲಿಂದ ಕಲ್ತೀವಿ ಅಂದ್ರೆ ಏನು ಡೂಬೋ ಮಾಡೋಕಂತ ಇರಂಗಿಲ್ಲ. ಮೋಸ ಮಾಡೋಕಂತ ಇಂಟೆನ್ಷನ್ ಯಾವ ಸ್ಟೂಡೆಂಟ್ಗೂ ಇರಲ್ಲ. ಇದ್ರೂ ಭಾಳ ರೇರ್, ಒನ್ ಎರಡು ಪರ್ಸೆಂಟ್ ಅಷ್ಟೇ. ಅದಕ್ಕೆ ಇಂಥವೆಲ್ಲ ಅವಕಾಶಗಳನ್ನು ತಾವು ಚೆನ್ನಾಗಿ ವಿತರಿಸಿರಿ. ಮತ್ತು ಇನ್ನು ಏನಾದರೂ ಪ್ರಶ್ನೆಗಳಿದ್ರೆ ತಾವು ದಯಮಾಡಿ ಕೇಳ್ಬೇಕಂತೇಳಿ ಹೇಳ್ತೀನಿ.
ಹುಬ್ಬಳ್ಳಿ ಧಾರವಾಡದಲ್ಲಿ ಬಹುತೇಕ ಎಂ ಬಿ ಎ ಕಾಲೇಜುಗಳು ಅಷ್ಟೊಂದಿರಲಿಲ್ಲ ಆ ಸಮಯದಲ್ಲಿ ನೀವು ಆರಂಭ ಮಾಡಿದ್ದು.
ಹೌದು.
ಈವನ್ ಉತ್ತರ ಕರ್ನಾಟಕದಲ್ಲೂ ಆ ಮಟ್ಟಕ್ಕೆ ಇರಲಿಲ್ಲ. ಬಟ್ ಈಗ ಹುಬ್ಬಳ್ಳಿಗೂ ಹೆಚ್ಚಾಗಿದೆ, ಉತ್ತರ ಕರ್ನಾಟಕಗೂ ಹೆಚ್ಚಾಗಿದೆ.
ಹೌದು,
ಬಟ್ ಕ್ವಾಲಿಟಿ ಆಫ್ ಎಜುಕೇಷನ್ ಇವತ್ತಿಗೂ ಕ್ವಶನ್ ಮಾರ್ಕ್ ಇದೆ ಎಂ ಬಿ ಎದಲ್ಲಿ.
ಕರೆಕ್ಟ್ ಸರ್ ಹೇಳಿದ್ದು correct. Quality of education M B ಎದಲ್ಲಿ question mark ಯಾಕಾಗಿದೆ ಅಂದರೆ, ನಮ್ಗೆ ವಿ ಟಿ ಯು ಅಂತ ಒಂದಿದೆ. ಅವರು ಎಲ್ಲ ಇಂಜಿನಿಯರಿಂಗ್ ಕಾಲೇಜ್ಗೂ ಎಂ ಬಿ ಎ ಡಿಪಾರ್ಟ್ಮೆಂಟ್ ಮಾಡಿದ್ರು.
ಹೌದು.
ಎಂ ಬಿ ಎ ಅಂದರೆ ಪ್ರೊಫೆಷ್ನಲ್ ಅದು. ಅದಕ್ಕೆ ಒಂದು ಡೆಡಿಕೇಟೆಡ್ ಎಫರ್ಟ್ ಬೇಕು. ಈಗ ಅಲ್ಲಿ ಇಂಜಿನಿಯರಿಂಗ್ ಪ್ರೊಫೆಸರ್ ಇವರು engineer background with M B A ನಮ್ಗೆ ಡೈರೆಕ್ಟರ್. ಅವ್ರೇನು ತಿಳ್ಕೊಳ್ಳಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಎಂ ಬಿ ಎ ಡಿಪಾರ್ಟ್ಮೆಂಟ್ ಮಾಡಿದರೆ ಫ್ಯಾಕಲ್ಟಿ ಬೇಕಲ್ಲ. ಈ A I C T approved ಆಗಿದ್ರೆ ಹನ್ನೊಂದರಿಂದ ಹನ್ನೆರಡು ಫ್ಯಾಕಲ್ಟಿ ಕಂಪಲ್ಸರಿ ಇದೆ.